ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಮಾತನಾಡುವಂಥ ಒಂದು ವಿಷಯ ಅಂದರೆ ಕಡಿಮೆ ಸಮಯ ಓದಿದರೂ ಕೂಡ ಹೆಚ್ಚು ಅಂಕವನ್ನು ಗಳಿಸ್ಬೋದು. ಅದಕ್ಕೆ ಕೆಲವೊಂದು ಟಿಪ್ಸ್ಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೇನೆ. ನಾವು ಕೆಲವೊಮ್ಮೆ ಎಷ್ಟೋ ಬಾರಿ ಓದ್ತೇವೆ, ಒಂದು ಪ್ರಶ್ನೆಗೆ ಅನೇಕ ಬಾರಿ ಉತ್ತರಗಳನ್ನು ಓದ್ತಾ ಇರ್ತೇವೆ. ಆದರೆ ಕೆಲವೊಂದು ವಿಷಯಗಳು ಓದ್ತಾ ಓದ್ತಾ ಅರ್ಥವೇ ಆಗೋದಿಲ್ಲ ಅಲ್ವಾ? ಕೆಲವೊಂದು ವಿಷಯ ಬೇಗ ಅರ್ಥ ಆಗ್ತದೆ, ಆದರೆ ಕೆಲವೊಂದು ವಿಷಯಗಳು ನಮಗೆ ಅರ್ಥ ಆಗೋದೇ ಇಲ್ಲ. ಆವಾಗ ನಾವೇನು ಮಾಡಬೇಕು? ಕಡಿಮೆ ಸಮಯದಲ್ಲಿ ಓದಿದರೂ ಕೂಡ ನಾವು ಹೆಚ್ಚು ನೆನಪಿನಲ್ಲಿ ಇಡ್ಬೋದು. ಅದು ಕೆಲವೊಂದು ಟಿಪ್ಸ್ಗಳನ್ನು ಫಾಲೋ ಮಾಡಿದರೆ ಮಾತ್ರ ಆ ರೀತಿ ಮಾಡಲಿಕ್ಕೆ ಸಾಧ್ಯ. ಕೆಲವರು ನೀವು ಕೇಳಿದ್ದೀರಾ, ಸ್ವಲ್ಪ ಸಮಯನೂ ಓದ್ತಾರೆ ಆದರೆ ಹೆಚ್ಚು ಅಂಕವನ್ನು ಗಳಿಸ್ತಾರೆ. ಇನ್ನು ಕೆಲವರು ತುಂಬಾ ಓದ್ತಾರೆ ಆದರೆ ಕಡಿಮೆ ಅಂಕವನ್ನು ಗಳಿಸ್ತಾರೆ. ಅದಕ್ಕೂ ಕೂಡ ಕೆಲವೊಂದು ಟಿಪ್ಸ್ಗಳು, ಪಾಯಿಂಟ್ಸ್ಗಳಿರ್ತದೆ. ಅಂದರೆ ಇವಾಗ ನಾವು ಕೆ ಎಸ್ ಒ ಯುನಲ್ಲಿ ಪರೀಕ್ಷೆಗೆ ನೀವು ಬರಿತಾ ಇದ್ದೀರಾ ಅಂತ ಅಂದರೆ ಹೆಚ್ಚಿನವರು ಕೂಡ ಹಗಲಿನಲ್ಲಿ, ಅಂದರೆ ಕೆಲವರು ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಇನ್ನು ಕೆಲವರು ಬೇರೆ ಬೇರೆ ಒಂದು ಕೆಲಸದಲ್ಲಿ ಬ್ಯುಸಿಯಾಗಿರ್ತಾರೆ. ಆವಾಗ ನಮಗೆಲ್ಲ ಓದಲಿಕ್ಕೆ ಯಾವ ರೀತಿ ಕ ಹಗಲಿನಲ್ಲಿ ಅಂದರೆ ಬೆಳಿಗ್ಗೆಯ ಹೊತ್ತಲ್ಲಿ ನಮಗೆ ಓದಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆವಾಗ ನಾವು ರಾತ್ರಿ ಮಾತ್ರ ಓದ್ಕೊಳ್ಬೇಕಾಗ್ತದೆ. ಆವಾಗ ನಾವೇನು ಮಾಡಬೇಕು? ನಮಗೆ ಸ್ವಲ್ಪ ಸಮಯ ಸಿಗುವಂಥದ್ದು ಆ ಸಮಯದಲ್ಲಿ ಓದ್ಕೊಳ್ಬೇಕು. ಅದರ ನಡುವಲ್ಲಿ ನಿದ್ದೆ ಕೂಡ ಅವಶ್ಯಕ ಅಲ್ವಾ? ನಾವು ಕೆಲವೊಂದು ಒಂದು ಪಾಯಿಂಟ್ಸನ್ನು ನಾವು ಹಾಕ್ಕೊಂಡ್ರೆ ನಮಗೂ ಕೂಡ ಒಳ್ಳೆಯ ಅಂಕಗಳನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ಏನು ಮಾಡಬೇಕು ಅಂದರೆ, ಮೊದಲನೇದಾಗಿ ನಾವು ಅಧ್ಯಯನ ಮಾಡುವಂಥ ಒಂದು ಕೆಲವು ವಿಧಾನಗಳಿದೆಯಲ್ಲ, ಅದು ತುಂಬಾ ಅತ್ಯಗತ್ಯ. ನೀವು ಯಾವುದ್ಯಾವುದೋ ಪಾಠವನ್ನು ಓದೋದಕ್ಕಿಂತ, ಯಾವುದ್ಯಾವುದೋ ಪಾಯಿಂಟ್ಸನ್ನು ಓದೋದಕ್ಕಿಂತ ಯಾವುದು ಮುಖ್ಯ ಅದನ್ನು ಮಾತ್ರ ಓದಿ. ಮತ್ತೆ ಉಳಿದದೇನು? ಉಳಿದದು ಸಮಯ ಇದ್ದರೆ ಉಳಿದ ಸಮಯವನ್ನು ನೋಡಿಕೊಂಡು ವಿಷಯವನ್ನು ಓದ್ಕೊಳ್ಬೇಕು. ಆದರೆ ಮೊದಲಿಗೆ ನಾವು ಓದ್ಕೊಳ್ಬೇಕಾದದ್ದು ಮುಖ್ಯವಾದ ಪ್ರಶ್ನೆ. ನೋಡಿ, ಈ ರೀತಿಯಾಗಿ ಒಂದು ಗುರುತನ್ನು ಹಾಕ್ಕೊಳ್ಳಿ. ಇಲ್ಲಿ ನಾನು ಇತಿಹಾಸದ ಪುಸ್ತಕವನ್ನು ತಗೊಂಡಿದ್ದೇನೆ. ಇತಿಹಾಸದಲ್ಲಿ ಎರಡನೇ ದೇವರಾಯ, ಇಮ್ಮಡಿ ದೇವರಾಯನ ಸಾಧನೆಗಳನ್ನು ಹದಿನೈದು ಮಾರ್ಕಿಗೆ ಕೇಳಿದ್ದಾರೆ. ಆ ರೀತಿಯಾಗಿ ಗುರುತನ್ನು ಹಾಕ್ಕೊಳ್ಳಿ. ಇದು ಹದಿನೈದು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಇದು ನೀವು ಓದ್ಕೊಳ್ಳೇಬೇಕು ಎಂಬ ಒಂದು ಗುರುತನ್ನು ಹಾಕ್ಕೊಂಡ್ರೆ ಆವಾಗ ನಮಗೆ ಆ ಪಾಯಿಂಟ್, ಆ ಒಂದು ಮುಖ್ಯವಾದ ಪ್ರಶ್ನೆ ಮಾತ್ರ ಓದ್ಕೊಂಡು ಹೋಗ್ಬೋದು.
ಇನ್ನು ಸರಿಯಾದ ಸಮಯವನ್ನು ನಿಗದಿಪಡಿಸಿಕೊಂಡು ಆ ನಿಗದಿತ ಸಮಯದಲ್ಲಿ ಯಾವುದೇ ಬೇರೆ ವಿಷಯಗಳಿಗೆ ತಲೆ ಹಾಕದೆ ಸಂಪೂರ್ಣವಾಗಿ ಓದಿನ ಕಡೆಗೆ ಮಾತ್ರ ಗಮನವನ್ನು ಕೊಡುವಂಥದ್ದು. ಇವಾಗ ನೀವು ಹನ್ನೊಂದು ಗಂಟೆ ಅಥವಾ ಹತ್ತು ಗಂಟೆಯಿಂದ ಓದ್ತಾ ಇದ್ದೀರಿ ಅಂತ ಇಟ್ಕೊಳ್ಳೋ, ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ತನಕ ನಾನು ಓದ್ತೇನೆ ಎಂಬ ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಿ. ದೃಢ ನಿರ್ಧಾರ. ಅಂದರೆ ಒಂದು ದಿವಸ ನಾನು ಬೇಗ ನಿದ್ದೆ ಮಾಡ್ತೇನೆ, ಒಂದು ದಿವಸ ಓದ್ತೇನೆ, ಹಾಗೆ ಅಲ್ಲ. ನೀವೇನು ಮಾಡಬೇಕು ಅಂದರೆ ಒಂದು ದೃಢವಾದ ನಿರ್ಧಾರವನ್ನು ತಗೊಳ್ಬೇಕು. ಇವತ್ತಿನಿಂದ ನಾನು ಹನ್ನೊಂದು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಓದ್ತೇನೆ, ಪ್ರತಿ ದಿವಸ ಒಂದು ಗಂಟೆಯ ಕಾಲ ನಾನು ಪರೀಕ್ಷೆಗೆ ಸಮಯವನ್ನು ಕೊಡ್ತೇನೆ ಓದಲಿ. ನಾವು ಪ್ರತಿದಿನ ಒಂದು ಗಂಟೆಯಷ್ಟು ಕಾಲ ಪರೀಕ್ಷೆಗೆ ಸಮಯವನ್ನು ಕೊಡ್ತೇನೆ ಅಂತ ಹೇಳಿಕೊಂಡು ಓದಬೇಕಾಗ್ತದೆ. ಆ ಒಂದು ಗಂಟೆಯನ್ನು ಬೇರೆ ಯಾವುದಕ್ಕೂ ಉಪಯೋಗಿಸಬಾರ್ದು. ಆ ಒಂದು ಗಂಟೆಯ ಹೊತ್ತಿದೆಯಲ್ಲ, ಆ ಒಂದು ಗಂಟೆಯನ್ನು ಇಂಪಾರ್ಟೆಂಟ್ ಮುಖ್ಯವಾದ ಪ್ರಶ್ನೆಯನ್ನು ಕಲಿತುಕೊಳ್ಳಿ. ನಾ ಒಂದು ಎರಡು ಮೂರಾದರೂ ಪ್ರಶ್ನೆಗೆ ಉತ್ತರವನ್ನು ಕಲಿತುಕೊಳ್ಳಿ. ಅದನ್ನು ಆ ಒಂದು ಗಂಟೆ ಓದುವುದನ್ನು ಕೂಡ ಉಪಯೋಗಿಸ್ಕೊಳ್ಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಅಂದರೆ ಆ ಸಮಯದಲ್ಲಿ ಆ ಒಂದು ಗಂಟೆಯ ಕಾಲ ಎಲ್ಲಿಗೂ ಹೋಗಬಾರ್ದು. ಹಾಗೆಯೇ ಆ ಒಂದು ಗಂಟೆಯ ಕಾಲ ಬೇರೆ ಯಾವುದನ್ನು ಕೂಡ ನೀವು ನೋಡಬಾರ್ದು, ಬೇರೆ ಯಾವ ಕೆಲಸವನ್ನು ಕೂಡ ಕೆಲಸವನ್ನು ಮಾಡಲಿಕ್ಕೆ ಹೊರಡಬಾರ್ದು. ಕೇವಲ ಓದುವುದರ ಕಡೆಗೆ ಮಾತ್ರ ನಿಮ್ಮ ಗಮನ ಇರಬೇಕು. ಇನ್ನು ನಿಮಗೆ ನೆನಪಿನಲ್ಲಿ ಇಡಬೇಕು, ನೆನಪಿನಲ್ಲಿ ಇರಬೇಕು ಅಂತಾದರೆ ಹೇ ಯಾವ ರೀತಿ ಓದಬೇಕು ಅಂದರೆ, ಓದಿದ ನಂತರ ನೀವು ಅದನ್ನು ವಿವರಿಸ್ತಾ ಹೇಳಬೇಕು. ಈಗ ನೀವು ಬೇರೆಯವರಿಗೆ ವಿವರಿಸಿಕೊಂಡು ಹೇಳಿದರೆ ಕೂಡ ಬೇರೆಯವರಿಗೆ ಕೂಡ ವಿವರಿಸ್ಕೊಂಡು ಹೇಳ್ಬೋದು. ಆದರೆ ನೀವು ಅಷ್ಟೊತ್ತಿಗೆ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆಗೆ ಎಲ್ಲ ಓದ್ತಾ ಇದ್ದೀರಿ ಅಂತಾದರೆ ಬೇರೆಯವ್ರ ಜೊತೆ ಹಂಚಿಕೊಳ್ಳಿಕ್ಕೆ ಕಷ್ಟ ಆಗ್ತದೆ. ಆವಾಗ ನಿಮಗೆ ನೀವೇ ವಿವರಿಸ್ತಾ ಹೋಗುವಂಥದ್ದು, ಒಮ್ಮೆ ಓದುವಂಥದ್ದು, ನಂತರ ವಿವರಣೆಯನ್ನು ಕೊಡುವಂಥದ್ದು. ಈ ರೀತಿಯಾಗಿ ವಿವರಣೆಯನ್ನು ಕೊಟ್ಟರೆ ಏನಾಗ್ತದೆ ಅಂದರೆ ಅದು ಸದಾಕಾಲ ನೆನಪಿನಲ್ಲಿರ್ತದೆ. ಅಂದರೆ ನೀವು ಒಬ್ಬರೇ ಓದ್ತಾ ಇದ್ದೀರಿ ಅಂತಾದರೆ ನಮ್ಮ ತಲೆಯಲ್ಲಿ ಬೇರೆ ಬೇರೆ ಆಲೋಚನೆಗಳು ಬರ್ತದೆ. ಹಾಗೆ ನಾವು ಓದುವುದರ ಕಡೆಗೆ ಗಮನವನ್ನು ಕಡಿಮೆ ಮಾಡ್ತೇವೆ. ಅದರ ಜೊತೆಗೆ ಏನು ಮಾಡ್ತೇವೆ, ಓದುವುದನ್ನು ನಿಲ್ಲಿಸ್ತೇವೆ. ಆ ರೀತಿ ಮಾಡಬೇಡಿ. ಪ್ರತಿಯೊಂದು ಪ್ರಶ್ನೆಯನ್ನು ಓದಿ ಉತ್ತರವನ್ನು ಹೇಳಿದ ನಂತರ ಅದರ ವಿವರಣೆಯನ್ನು ಕೊಡ್ತಾ ಇರಿ. ವಿವರಣೆಯನ್ನು ನಿಮಗೆ ನೀವೇ ಹೇಳ್ಕೊಳ್ಳಿ. ಯಾವುದೇ ಒಂದು ಉತ್ತರ ಪುನಃ ನೀವು ಹೇಳುವಾಗ ಉತ್ತರ ನೆನಪಾಗಲಿಲ್ಲ ಅಂತಾದರೆ, ನೆನಪಾಗುವುದೇ ಇಲ್ಲ ಅಂತಾದರೆ ಒಂದು ಪಾಯಿಂಟ್ಸ್ ಬುಕ್ಕನ್ನು ಮಾಡ್ಕೊಳ್ಳಿ. ಒಂದು ಚಿಕ್ಕ ಒಂದು ಹಾಳೆ ಅಥವಾ ಒಂದು ಚಿಕ್ಕ ಒಂದು ಪೇಪರನ್ನು ತಗೊಳ್ಳಿ. ಅದರಲ್ಲಿ ಒಂದು ಚೀಟಿಯ ರೀತಿಯಲ್ಲಿ ಚಿಕ್ಕದಾದ ಒಂದು ಬುಕ್ ತಗೊಳ್ಳಿ ಅಥವಾ ಒಂದು ಪಾಯಿಂಟ್ಸ್ ಬುಕ್ ಅಂತೆ ಮಾಡ್ಕೊಳ್ಳಿ. ಅದರಲ್ಲಿ ಪಾಯಿಂಟ್ಸ್ಗಳನ್ನೆಲ್ಲ ಮಾತ್ರ ನೀವು ಓದಿದ ಪಾಯಿಂಟ್ಸನ್ನು ಬರ್ಕೊಂಡು ಹೋಗಿ. ಆ ಪಾಯಿಂಟ್ಸ್ ಮುಂದಿನ ತಯಾರಿಗೂ ಕೂಡ ನಿಮಗೆ ಹೆಲ್ಪ್ ಆಗ್ತದೆ. ನೆಕ್ಸ್ಟ್ ಪರೀಕ್ಷೆಯ ಹಿಂದಿನ ದಿವಸ ಅಥವಾ ಪರೀಕ್ಷೆ ಎರಡು ದಿವಸ ಮೊದಲಾದರೂ ಕೂಡ ಓದ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ.
ಇನ್ನು ಮತ್ತೊಂದು ಮುಖ್ಯವಾಗಿ ಏನು ಮಾಡೋದು ಅಂದರೆ, ಮಲಗುವ ಕೋಣೆಯಲ್ಲಿ ಓದುವಂಥದ್ದು, ಹಾಸಿಗೆ ಮೇಲೆ ಕೂತು ಓದುವಂಥದ್ದು, ಇದೆಲ್ಲ ತುಂಬ ತಪ್ಪು. ಯಾಕಂದರೆ ಈ ಹಾಸಿಗೆ ಮೇಲೆಲ್ಲ ಕೂತ್ಕೊಂಡು ನಾವು ಓದಿದರೆ ನಮಗೆ ನಿದ್ದೆ ಮಾಡಬೇಕು ಅಂತ ಮನಸ್ಸು ಆಸೆ ಪಡ್ತದೆ. ನಿದ್ದೆ ಮಾಡಬೇಕು, ಇಲ್ಲ ನೀನು ನಿದ್ದೆ ಮಾಡು ಅಂತ ಮನಸ್ಸು ಹೇಳ್ತದೆ. ಆವಾಗ ನಾವು ನಮ್ಮ ಮಲಗುವ ಕೋಣೆಯಲ್ಲಿ ನಿದ್ದೆ ಮಾಡಿದರೆ ಖಂಡಿತವಾಗಿಯೂ ನಮ್ಮ ಮನಸ್ಸು ನಿದ್ದೆ ಮಾಡುವ ಕಡೆಗೆ ಎಳೀತದೆ. ಅದಕ್ಕೋಸ್ಕರ ನಾವು ಬೇರೆ ಕಡೆಯಲ್ಲಿ ಹಾಲ್ಗಳಲ್ಲಿ ಕೂತ್ ಕುಳಿತು ಅಥವಾ ಬೇರೆ ಕಡೆ ಯಾವುದಾದ್ರೂ ಜಾಗದಲ್ಲಿ ಕುಳಿತು ಓದ್ಕೊಳ್ಬೇಕು. ಹಾಸಿಗೆ ಮೇಲೆ ಕೂತು ಓದುವಂಥದ್ದು, ಹಾಸಿಗೆ ಮೇಲೆ ಕೂತು ನನಗೆ ಓದ್ ಓದ್ತೇನೆ ಅಂತ ಕೂತ್ರೆ ಆವಾಗ ಬೇಗ ನಿದ್ದೆ ಆವರಿಸ್ಕೊಳ್ತದೆ, ಬೇಗ ನಿದ್ದೆ ಬರ್ತದೆ. ಅದಕ್ಕೋಸ್ಕರ ನೀವು ಆ ರೀತಿಯೆಲ್ಲ ಮಾಡಿಕೊಳ್ಬಾರ್ದು. ಸರಿಯಾದ ಸಮಯದಲ್ಲಿ ಸಮ ಸರಿಯಾದ ಸಮಯವನ್ನು ಆಲೋಚನೆ ಮಾಡಿಕೊಂಡು ಸರಿಯಾದ ಜಾಗದಲ್ಲಿ ಕುಳಿತು ಕುಳಿತುಕೊಂಡು ಓದಬೇಕು. ಆವಾಗ ನಿಮಗೆ ಸರಿಯಾಗಿ ಓದಿದಷ್ಟು ಸಮಯ ಉತ್ತಮವಾಗಿ ನೆನಪಿನಲ್ಲಿರಲಿಕ್ಕೆ ಸಹಾಯ ಆಗ್ತದೆ. ಈ ಇಷ್ಟು ಪಾಯಿಂಟ್ಸನ್ನು ನೆನಪಿನಲ್ಲಿಟ್ಕೊಂಡು ಓದಿ ನೋಡಿ, ನಿಮಗೂ ಕೂಡ ತುಂಬಾ ಸಹಾಯ ಆಗ್ತದೆ. ಧನ್ಯವಾದಗಳು ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ.